ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. Welcome back to my channel. ತುಂಬ ಸಾಫ್ಟಾದ ಮೃದುವಾದ ಇಡ್ಲಿಯನ್ನು ಹೋಟೆಲಲ್ಲಿ ಮಾಡ್ತಾರಲ್ಲ ಅದೇ ಥರ ಟೇಸ್ಟ್ ಮತ್ತು ಅಷ್ಟೇ ಸ್ಮೂತಾಗಿ ಮನೆಯಲ್ಲೂ ಕೂಡ ಮಲ್ಲಿಗೆ ಇಡ್ಲಿಯನ್ನು ನಾವು ಮಾಡ್ಬೋದು. ಹೇಗೆ ಮಾಡೋದು, ಏನೇನು ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ನೋಡಿ, ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಅದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡೋಣ ಬನ್ನಿ. ನಾವು ನಾರ್ಮಲಾಗಿ ಸೊಸೈಟಿ ರೈಸಲ್ಲೂ ಕೂಡ ಈ ಇಡ್ಲಿಯನ್ನು ಮಾಡ್ಬೋದು, ಅಥವಾ ಇಡ್ಲಿ ಅಕ್ಕಿಯನ್ನು ಕೂಡ ಬೇಕಾದರೆ ನೀವು ತೆಗೆದುಕೊಳ್ಬೋದು. ನಾನು ಇಲ್ಲಿ ಸೊಸೈಟಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ ನೋಡಿ. ಇದು ನಾನು 3 ಗ್ಲಾಸ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. 1 ಗ್ಲಾಸ್ ಉದ್ದಿನ ಕಾಳನ್ನು ತೆಗೆದುಕೊಂಡಿದ್ದೀನಿ, ಉದ್ದಿನ ಬೇಳೆ ಅಥವಾ ಕಾಳು. 1 ಗ್ಲಾಸ್ ದಪ್ಪ ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ನೋಡಿ, 3 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಉದ್ದಿನ ಬೇಳೆ, 1 ಗ್ಲಾಸ್ ದಪ್ಪ ಅವಲಕ್ಕಿ ಎಲ್ಲವನ್ನು ಕೂಡ ನೀಟಾಗಿ ವಾಶ್ ಮಾಡಿ ನಾವು ನೆನೆ ಹಾಕಬೇಕು. 8ರಿಂದ 10 ಗಂಟೆಗಳ ಕಾಲ ಚೆನ್ನಾಗಿ ಇದನ್ನು ನೆನೆ ಹಾಕಬೇಕು. ಹಿಟ್ಟನ್ನು ರುಬ್ಬುವಾಗ ನಾವು ಒಂದು ಬೌಲಾಗುವಷ್ಟು ಅನ್ನವನ್ನು ಸೇರಿಸಬೇಕು. ನೀವು ಅನ್ನವನ್ನು ಕೂಡ ಅಕ್ಕಿ ಜೊತೆಗೆ ನೆನೆ ಕೂಡ ಹಾಕ್ಬೋದು. ಅವಲಕ್ಕಿಯನ್ನು ನೀವು ಒಂದು ಅರ್ಧ ಗಂಟೆ ಮೊದಲು ನೆನೆಸ್ಕೊಂಡ್ರೆ ಸಾಕು, ಇಲ್ಲಾಂದರೆ ನೀವು ಬೇಗನೆ ಕೂಡ ನೆನೆ ಹಾಕ್ಬೋದು. ಆದರೆ ತುಂಬ ಸಾಫ್ಟಾಗಿದು ನೆನಿಬೇಕು ಅವಲಕ್ಕಿ. ನಾನೊಂದು ಅರ್ಧ ಗಂಟೆ ಮೊದಲು ಅವಲಕ್ಕಿಯನ್ನು ನೆನೆ ಹಾಕಿದ್ದೀನಿ. ಈಗ ನೋಡಿ, ಅವಲಕ್ಕಿ ನೆನೆಸಿರ್ತಕ್ಕಂಥ ಅಕ್ಕಿ, ಉದ್ದಿನಬೇಳೆ ಮತ್ತು ಸ್ವಲ್ಪ ರೈಸನ್ನು ಮಿಕ್ಸ್ ಮಾಡಿಕೊಂಡು ನಾನು ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ತರಿ ತರಿ ರುಬ್ಕೊಂಡ್ರೆ ಸಾಕು, ತುಂಬ ನೈಸ್ ಬೇಡ, ಸ್ವಲ್ಪ ತರಿ ತರಿ ಇರಲಿ. ಹಿಟ್ಟು ರುಬ್ಬಿ ಆಗಿದೆ ನೋಡಿ. ಎಲ್ಲವನ್ನು ನಾನು ಒಂದು ಪಾತ್ರೆಗೆ ಹಾಕಿದ್ದೀನಿ. ನೀವು ಹಾಕಿ ಮುಚ್ಚಳವನ್ನು ಟೈಟ್ ಮುಚ್ಚಿಡಬೇಕು, ಚೆನ್ನಾಗಿ ಗಾಳಿ ಆಡಬಾರ್ದು, ಆಗ ಚೆನ್ನಾಗಿ ಹಿಟ್ಟು ಬರುತ್ತೆ. ಈಗ ನೈಟ್ ಫುಲ್ ಆಗಿದೆ. ಬೆಳಿಗ್ಗೆ ನೋಡಿ ನೋಡಿ ಯಾವ ರೀತಿ ಹಿಟ್ಟು ಬಂದಿದೆ ನೋಡಿ. ಫುಲ್ ಹಿಟ್ಟು ಉಬ್ಬಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೊರೆ ನೊರೆ ಹಾಕಿ ಚೆನ್ನಾಗಿ ಹಿಟ್ಟು ಬಂದಿದೆ. ಈ ಥರ ಹಿಟ್ಟು ಬಂದರೆ ಇಡ್ಲಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ ನಾವೀಗ ಇಡ್ಲಿಯನ್ನು ಮಾಡ್ಕೊಳ್ಬೇಕು. ಇಡ್ಲಿ ಮಾಡಲಿಕ್ಕೆ ನಾನು ಇಡ್ಲಿ ಪಾತ್ರೆಯನ್ನು ಬಿಸಿಗಿಟ್ಟು ನೀರನ್ನು ಹಾಕ್ತಿದ್ದೀನಿ. ನೀರು ಸ್ವಲ್ಪ ಬಿಸಿಯಾಗಿ ಕುದಿ ಬರಬೇಕು, ಆವಾಗ ಇಡ್ಲಿಯನ್ನು ಹಾಕಿ ನೋಡಿ. ಇಡ್ಲಿ ಪ್ಲೇಟ್ಗಳಿಗೆಲ್ಲ ಈ ರೀತಿ ಎಣ್ಣೆಯನ್ನು ಸವರ್ಕೊಳ್ಬೇಕು. ನಾವು ಎಣ್ಣೆಯನ್ನು ಹಚ್ಕೊಂಡು ನಾವು ಒಂದೊಂದೇ ಇಡ್ಲಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇಡ್ಲಿ ಎಲ್ಲ ಎಣ್ಣೆ ಪ್ಲೇಟ್ಗಳಿಗೆ ಎಣ್ಣೆ ಹಚ್ಚಾಗಿದೆ. ಈಗ ಇಡ್ಲಿಯನ್ನು ನಾನು ಹುಯ್ತಾ ಇದ್ದೀನಿ ನೋಡಿ. ನಿಮಗೆ ತುಂಬ ದಪ್ಪ ಬೇಕಂದರೆ ಸ್ವಲ್ಪ ಜಾಸ್ತಿ ಫುಲ್ ಹುಯ್ಯಿರಿ, ಇಲ್ಲಿ ಸಣ್ಣ ಸಣ್ಣ ಇಡ್ಲಿ ಬೇಕಂದರೆ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯಿತು ಹಿಟ್ಟನ್ನು. ನೋಡಿ, ಇಲ್ಲಿ ನಾನು ಇಡ್ಲಿಗಳನ್ನು ಹಾಕ್ತಾಯಿದ್ದೀನಿ. ನಾನು ಮೆಂತ್ಯವನ್ನು ಇಲ್ಲಿ ಯೂಸ್ ಮಾಡಿಲ್ಲ. ನೀವು ಬೇಕಾದರೆ 1 ಸ್ಪೂನ್ ಆಗೋಷ್ಟು ಮೆಂತ್ಯವನ್ನು ಅಕ್ಕಿ ನೆನೆ ಹಾಕುವಾಗ ನೀವು ಹಾಕ್ಕೊಳ್ಬೋದು. ನಾನು ಮೆಂತ್ಯವನ್ನು ಇಲ್ಲಿ ಯೂಸ್ ಮಾಡಿಲ್ಲ.
ಈಗ ನೋಡಿ, ಎಲ್ಲ ಇಡ್ಲಿಗಳು ಹಾಕ್ತಾಯಿದ್ದೀನಿ, ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಸಾಫ್ಟಾಗಿ ಬರುತ್ತೆ ಇಡ್ಲಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಅನ್ನವನ್ನು ಕೂಡ ನೀವು ಅನ್ನ ಮತ್ತು ನೀವು ಅವಲಕ್ಕಿಯನ್ನು ಜಾಸ್ತಿ ಹಾಕಿದಷ್ಟು ನಿಮ್ಮ ಇಡ್ಲಿ ಅನ್ನೋದು ತುಂಬ ಸ್ಮೂತಾಗಿ ಬರುತ್ತೆ. ನೀವು ಅದನ್ನು ಜಾಸ್ತಿ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಈಗ ನೋಡಿ, ಎಲ್ಲ ಇಡ್ಲಿಯನ್ನು ನಾನು ಇದಾಗಿದೆ. ಇದನ್ನು ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಬೇಕು. ತುಂಬ ಚಳಿ ಇದ್ದಾಗ ಅಥವಾ ಮಳೆ ಇದ್ದಂಥ ಸಂದರ್ಭದಲ್ಲಿ ನಾವು ಹಿಟ್ಟನ್ನು ರುಬ್ಬಿಟ್ರೆ ಹಿಟ್ಟು ಒಂದೊಂದು ದಿನ ಬರೋದಿಲ್ಲ. ಆ ಸಂದರ್ಭದಲ್ಲಿ ನೀವು ಒಂದು ಬಿಸಿ ಪಾತ್ರೆಯ ಮೇಲೆ ನೀವು ರುಬ್ಬಿರುವಂಥ ಹಿಟ್ಟನ್ನು ಇಟ್ಟರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಬಿಸಿನೀರನ್ನು ಕಾಯಿಸಿ ಅದ್ರ ಮೇಲೆ ಕೂಡ ಇಡ್ಬೋದು. ನೋಡಿ, ನಮ್ಮ ಇಡ್ಲಿ ರೆಡಿಯಾಗಿದೆ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಇಡ್ಲಿ. ಇವನ್ನ ಇಡ್ಲಿಯನ್ನು ಆರಲಿಕ್ಕೆ ಬಿಡಬೇಕು. ನೀವು ತಕ್ಷಣ ತೆಗೆದಾಗ ಅದು ಅಂಟ್ಕೊಳ್ಳುತ್ತೆ ಇಡ್ಲಿ. ನೀವು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಟ್ಟು ತಣ್ಣಗಾದ ಮೇಲೆ ಇಡ್ಲಿನ ತೆಗೀರಿ. ನೋಡಿ, ಒಂದೊಂದು ಇಡ್ಲಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಒಂದು ಸಾಫ್ಟ್ ಆದಂಥ ಹೋಟೆಲಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿಯಾದಂಥ ಇಡ್ಲಿ ಅನ್ನೋದು ಈಗ ರೆಡಿಯಾಗಿದೆ. ನೋಡಿ, ತುಂಬ ಸೂಪರಾಗಿ ಬಂದಿದೆ, ತುಂಬ ಟೇಸ್ಟ್ ಕೂಡ ಇರುತ್ತೆ. ನೀವು ಒಮ್ಮೆ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.